ಬದ್ನೆಕಾಯಿ, ಟಮಾಟೆ ಹಣ್ಣು, ಕೊತ್ತಂಬರಿ ಸೊಪ್ಪು. ಏನೇ ರಂಗಕ್ಕಯ್ಯ, ಯಾತೆ ತಂದಿದೀಯಾ ತರಕಾರಿನ? ಟಮಾಟೆ ಹಣ್ಣು, ಬದ್ನೆಕಾಯಿ, ಕೊತ್ತಂಬರಿ ಸೊಪ್ಪು ಬೇಕೇನೆ ಜಯಮ್ಮ? ಬ್ಯಾಡಮ್ಮ, ನಮ್ಮ ಮನೆಗೆ ಮಸ್ತಾಗಿರುತ್ತೆ. ಹಾ, ನಮ್ಮ ಹುಡುಗ ಐತಲ್ಲ, ಎಲ್ಲ ತಂದಿಕ್ಕುತ್ತೆ. ಇನ್ನು ಮುಗಿಯದೆ ತಡ, ಒಂದೊಂದು ಕೆಜಿ ಹೊತ್ಕೊಂಬರುತ್ತೆ. ಹಾ, ನಾವೇನೇನು ಇಲ್ಲಿ ತಾಮಲ್ಲ, ಅಲ್ಲಿ ಹೋಗ್ತೀವಿ ಸಂತೆಗೆ, ಸ್ಯಾನ್ ಸ್ಯಾನೆ ತೊತ್ತೀವಿ ನಾವು. ಹಾ, ಆತ್ ಬಿಡಮ್ಮ, ನೀನಂತೂ ಮಸ್ತಾಗಿ ಒಟ್ಕೊಂಡಿದ್ಯಾ, ಸ್ಯಾನ್ ಸ್ಯಾನೆ ತಂದಿಕ್ಕೆ ಅಂತೀಯ. ಹಾ, ನಮ್ಮಂತ ಬಡವರು ಎಲ್ಗ್ ಹೋಗ್ಬೇಕು? ಕಾಲ್ ಕೆಜಿ ಅರ್ಧ ಕೆಜಿ ತಾಂತಾರ ನಮ್ಮಂತ ಬಡವರು. ಬಿಡು, ನೀನ್ ತಾಂದಿದ್ರೆ ಹೊಟ್ಟೆ ಹೊತ್ತು ಹೋಗ್ತೀನಿ ಮುಂದಕ್ಕೆ. ಹಾ, ಅಯ್ಯೋ ಇರೇ, ಇನ್ನ ತಾಂತಾರೆ, ನೀನು ಕೂತ್ಕೊಂಡು ಹಂಗ ಹೋಗ್ಬೇಡ. ಒಂದ್ ಸಣ್ಣ ಹೊತ್ತು ನಿಂತ್ಕೋಬೇಕೆಲ್ಲ. ನಾನು ಅಡ್ಗೆ ಮನೆ ಪಡ್ಗೆ ಮನೆಗೆ ಅಡ್ಗೆ ಮಾಡ್ತಿರ್ತಾರೆ, ಬತ್ತಾರ ಬಂದ್ ತಾಂತಾರ ಇರು. ಹಾ, ನೀನ್ ಹಂಗೇನೆ ಕೂತ್ಕೊಂಡು ಹೋಗ್ತೀಯ ಹಂಗೇನೆ ರೈಲ್ ಹೋದಂಗೆ. ಏ ನಿಂಗಮ್ಮ, ಎಲ್ಲಿಗೆ ಹೋಗ್ತಿದ್ಯಾ ಅತ್ತ? ಬಾ ಇಲ್ಲಿ. ಯಾಕೆ ಜಯಮ್ಮ, ಯಾಕೆ ಕರ್ದಿದ್ದು? ಟಮಾಟೆ ಹಣ್ಣು, ಬದ್ನೆಕಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲ ತಂದೆವಳು ರಂಗಕಾಯಿ. ಬಾ ತಾಕ ಬಾ. ಹಾ, ಸಾರ್ ಮಾಡಕ್ಕೆ ತರಕಾರಿ ಆತು ಇಲ್ಲ ಅಂತಿದ್ದೆ ನಿನ್ನೆ ಸಹ. ಹಾ, ಅದಕ್ಕೆ ಕರ್ದಮ್ಮ ನಾನು. ಎತ್ಲಾಗ ಹೋಗಿತ್ತ, ಎತ್ಲಾಗ ಹೋಗ್ತಿದ್ದತ್ತ? ಬ್ಯಾಡಮ್ಮ, ಐತೆ ನಮ್ಮ ಮನೆಗೂ, ನೆನ್ನೆ ಸಹ ತಾಂಡಿದ್ದೆ ಒಂದ್ ಕಾಲ್ ಕೆಜಿನ. ಹಾ, ಈಗೇನು ಬ್ಯಾಡ, ಹೋಗ್ಬೇಕು, ನಂಗೆ ಟೈಮ್ ಆಗುತ್ತೆ. ಬಟ್ಟೆ ನೆನಕಿದ್ದೀನಿ, ಬಟ್ಟೆ ಒಗಿಬೇಕು. ತಾಳೆಕಾಯಿ ಇರ್ತಾವವು. ಹಾ, ನೀನು ಕಾಲ್ ಕೆಜಿ ಅರ್ಧ ಕೆಜಿ ತಾಂತೀಯ, ಅವು 2 ದಿವಸಕ್ಕೆ ಅದೇ ಖಾಲಿ ಆಗ್ತವೆ. ತಾಕ ಒಂದೊಂದು ಕೆಜಿನ. ಹಾ, ಅಲ್ಲ, ತರಕಾರಿ ಸಾರು, ಸೊಪ್ಪು ಎಲ್ಲ ತಿನ್ಬೇಕು, ತಿಂದ್ರೆ ಮತ್ತೀಗ ಚೆನ್ನಾಗಿರೋದು. ಹಾ, ಯಾಕೆ ಆತು ತಾಮಲ್ ನೀನು? ಬರೀ ಏನೇ ಅರ್ಧ ಅಂಬ್ರ ಬಸ್ಸಾರು ಗೊಜ್ಜು ಇಂಥದ್ರಾಗೆ ಉಣ್ತೀಯಮ್ಮ ನೀನಂತೂನು. ಅಯ್ಯಯ್ಯ, ತರಕಾರಿ ತಾಮಲ್ಲ ಏನೂ ಇಲ್ಲ. ತಾಕ ಬಾ, ಬಂದೇವಿ. ತರಕಾರಿ ತಾಮಲ್ಲ ಸೊಂಕು ಕಳೆ ಜಯಮ್ಮ, ಯಾರನ್ನ ಕೇಳಿಸ್ಕೊಂಡರು ನಿಜ ಅನ್ಕೋಬೇಕು. ತರಕಾರಿ ತಾಂದಲೇನೆ ಹೆಂಗೆ ಸಾರು ಮಾಡಕ್ಕಾಗುತ್ತೆ? ಇವಳೊಳ್ಳೆ ಚೆನ್ನಾಗಿ ಕೇಳ್ತಾಳೆ. ಓ ಅಲ್ಲ, ತರಕಾರಿ ತಕೊಂಡು ತಕಬೇಕು ಅಂಬೋದು ನಮ್ಗೆ ಗೊತ್ತಾಗಲ್ಲ, ನಮಗೂ ಗೊತ್ತೈತಿ ಸೊಪ್ಪು ತರಕಾರಿ ಎಲ್ಲ ತಿನ್ಬೇಕು ಅಂತಾನೆ. ಏನಂಗೆ ಇವಳು ಹೇಳ್ಕೊಡಕ್ ಬರ್ತಾಳೆ ನನಗೆ. ನಾನು ಯಾಕೋ ಕರಿತಾಳೆ ಅಂತ ಹೇಳಿ ಬಟ್ಟೆ ಒಗ್ಯಕ್ ಹೋಗ್ತಿದ್ದಳು, ಓಡ್ ಬಂದಿತ್ಲಾಗಿ. ಅಯ್ಯೋ ಹಂಗ ಅಲ್ಲ ಕಣೆ ನಿಂಗಮ್ಮ ನಾನು ಹೇಳಿದ್ದು. ಅಯ್ಯಯ್ಯ, ನೀನಂಗನೆ ಸಿಟ್ ಮಾಡ್ಕೊಂತೀಯಮ್ಮ. ತರಕಾರಿನ ತಾಕಬೇಕು ಬಂದಾಗ ಅಂತಾನ ಕರ್ದಮ್ಮ, ತಕಂತೀಯ ಅಂತಾನ. ತಿರ್ಗಾ ತರಕಾರಿ ಮುಂದಕ್ಕೆ ಹೋದ್ಮೇಲೆ ಸಿಗಲ್ವಲ್ಲ, ಅದಕ್ಕೆ ಕರ್ದೆ ತಾಮ್ಲಿ ಅಂತಾನ. ಹಾ, ನೀನ್ ಯಾಕಂಗ್ರೆ ಇರ್ತೀಯ ಏನೋ ಹೇಳಿನಮ್ಮ. ಮತ್ತೆ ಏನೋ ನೀನು ಒಬ್ಳೇನೆ ತರಕಾರಿ ಸಾರ್ನಾಗ ಉಂಬಳು ಅಮ್ಮ ಮಾತಾಡ್ತೀಯಲ್ಲಿ, ನಾವು ಯಾವಾಗ್ಲೂ ದಿನ ಗೊಜ್ಜು ಮುದ್ದೆಗೆ ಉಣ್ತೀವಿ ಅಮ್ಮಂಗೆ. ಏನೋ ಸಾರು ಪಾರು ಇಲ್ದಾಗ ರಾತ್ರಿ ಹೊತ್ನಾಗ ಕಿವಿಸ್ಕೊಂತೀವಮ್ಮ ಗೊಜ್ಜ. ಹಾ, ಅಯ್ಯೋ ನಾನು ಗೊಜ್ಜಾಗ ಉಣ್ತೀನಿ. ಗೊಜ್ಜುನು ಬಿಸೆ ಬಿಸೆ ಮುದ್ದೆ ಉಂಡ್ರಿ ಒಂದ್ ಮುದ್ದೆ ಉಂಡ್ಬಿಡ್ತೀನಿ ಹಿಡ್ದಪ್ಪ ಅಂತ. ಹಾ, ಹಂಗಲ್ಲ, ಡಾಕ್ಟ್ರ್ ಹೇಳ್ತಾರೆ ಇವಾಗ ಎಂತೆಂತವ ಕಾಯಿಲೆ ಬರ್ತಾವಲ್ಲಮ್ಮ, BP sugar ಅದು ಇದು ಆಳ ಮುಳ ಅಂತಾನ, ಅಕ್ಕಿ ತರಕಾರಿ ಸಾರ್ನಾಗೆ ಉಣ್ಬೇಕು ಅಂತ ಹೇಳಿನಮ್ಮ. ಹಾ, ನೀನಂತೂನು ಒಳ್ಳೇದೇಳಿ, ನೀನ್ ಹಂಗೇನೆ ನನ್ನ ಮೇಲೆ ಉದ್ದಕ್ಕೆ ಬತ್ತಿಯಲ್ಲೇ ನಿಂಗಮ್ಮ. ಏ ಹೋಗತ್ಲಾಗಿ. ಏ ಜಯಮ್ಮ, ತರಕಾರಿ ಬೇಕು ಅಂದ್ರೆ ಅವಳೇ ತಾಂತಾಳೆ, ನೀನೇನ್ ಹೇಳೋದು? ಹಾ, ಹೋಗು, ನಿನಗ್ ಬೇಕಂದ್ರೆ ತಾಕ, ಇಲ್ಲಾಂದ್ರೆ ಸುಮ್ಮನೆ ಹೋಗು. ಯಾರ್ ಸುದ್ದಿ ಕಟ್ಕೊಂಡು ನಿನ್ಗೆ ಏನಾಗ್ಬೇಕು? ಹಾ, ನೀನಂತೂ ತಾಮಲ್ಲ, ಬರೇನೆ ಅವ್ರ ತಕಂಬ್ಲಿ ಇವ್ರ ತಕಂಬ್ಲಿ, ನೀನ್ ಬಾರೆ ನೀ ತಕ ಬಾ, ಅದು ಬಂದೈತಿ ಇದು ಬಂದೈತಿ ಅಂತ ಹೇಳಿ ಬರೇ ಹೇಳೋದೇ ಆತು. ನೀನ್ ಆತು ತಾಂಡಿದ್ದೆ ನಾನು ನೋಡ್ಲಿಲ್ಲಮ್ಮ. ಹಾ, ಏ ಲಸ್ಮಕ್ಕ, ನಮ್ಮ ಮನೆಗೆ ಮಸ್ತಾಗಿರುತ್ತೆ. ನಮ್ಮ ಹುಡುಗ ಸಂತೆ ದಿವ್ಸ ತೋರುತ್ತೆ ಒಂದೊಂದು ಕೆಜಿ ನಾವು. ಹಾ, ವಾರ ಎಲ್ಲ ಬರುತ್ತೆ, ಅಷ್ಟೊಂದು ತೊತ್ತೈತಿ. ಇನ್ ನಾನು ಇನ್ ಇವ್ರ ತಾಯಿ ನಿಲ್ ತಾಮನ ಹೇಳು, ತಾಮರಾದ್ರೂ ತಾಮ್ಲಿ ಅಂತ ಹೇಳಿ ಕರೀತಾನಮ್ಮ. ಮುಂದಕ್ಕೆ ಹೋದ್ಮೇಲೆ ತಿರ್ಗಾ ತರಕಾರಿ ಬಂದಿದ್ರೇನೋ ಇಲ್ಲಿ ನೋಡ್ದೇನೆ ಜಯಮ್ಮ ಅಂತ ಕೇಳ್ತಾರೆ ಹೆಂಗಸ್ರೆಲ್ಲ. ಅದಕ್ಕೆ ಮುಂಚೆಲೆ ಕರಿತೀನಿ, ಬರ್ರಿ ತಕೊಳ್ರಿ ಅಂತಾನ. ಹಾ, ಅಷ್ಟೇನಮ್ಮ. ಯಾಕೆ ಲಸ್ಮಕ್ಕ ಅದು ಯಾಕೆ ಹಿಂಗ್ ನಿಂತಿದ್ರೆ ಹೊಸರು ಇಲ್ಲಿ ದಾರೆಗೆ? ಗುಂಡಜೈ, ರಂಗಕಯ್ಯ ಟಮಟೆ ಹಣ್ಣು, ಬದ್ನೆಕಾಯಿ, ಆಮೇಲೆ ಕೊತ್ತಂಬರಿ ಸೊಪ್ಪು ಎಲ್ಲ ತಂದವಳೆ, ಬಾ ತಾಕ ಬಾ. ನೀನಂತೂ ಎಂದೆಂದು ತರಕಾರಿ ತಾಮಲ್ಲಮ್ಮ, ತಿನ್ಬೇಕು. ಹಾ, ಏನಾಗೆ ನೀನು ಒಂದೊಂದು ರೂಪಾಯಿ 2 ರೂಪಾಯಿ ಲೆಕ್ಕ ಹಾಕೊಂಡು ಕುಡೀತಿ ಹಂಗೇನಿ. ಸಾಯ್ಬೇಕಾರೇನು ಓದ್ಕೊಂಡು ಹೋಗ್ತೀಯ ಅಮ್ಮಂಗೆ. ಇರತಕನ ಚೆನ್ನಾಗಿರ್ಬೇಕು, ಒಳ್ಳೊಳ್ಳೆ ತಿನ್ಕೊಂಡು. ಹಾ, ನಾನ್ ನೋಡು, ನಾನಂತೂ ಯಾತ್ಕೂನು ಲೆಕ್ಕನೇ ಹಾಕಲ್ಲಮ್ಮ. ದುಡ್ಡಿತ್ತು ಅಂದ್ರೆ ಬೇಕಾಗಿರೋದ ತಕೊಂಬತ್ತೀನಿ, ತಿಂತೀನಿ ಮಾಡ್ಕೊಂಡು. ಹಾ, ಸೇಬೆಹಣ್ಣು ಬೇಕಾ? ಆ 100 ರೂಪಾಯಿನಾಗ್ಲಿ 200 ರೂಪಾಯಿನಾಗ್ಲಿ ಎಷ್ಟಾದ್ರೂ ಬಿಡಲ್ಲ, ತಂದು ತಿಂಬದೇನಿ. ಹಾ, ಏನ್ ಸಾಯ್ಬೇಕಾರೆ ಯಾರು ಏನ್ ಓದ್ಕೊಂಡು ಹೋಗಲ್ಲ. ಇರತಕನ ಚೆನ್ನಾಗಿರ್ಬೇಕು, ಬಾಯಿ ಬಗ್ಸಿದ್ದ ತಿನ್ಬೇಕು. ಹಾ, ಕುಡಿ ಕುಡಿಕಿ ನೀನ್ ಹಂಗ್ ಹೋಗದೇನಿ. ನೀನ್ ಕುಡಿಕ್ ಹೋದ್ರೆ ಇನ್ ಯಾರೋ ತಿಂತಾರೆ, ನೀನ್ ಕುಡಿಕಿರೋದೆಲ್ಲ. ಇರತಕನ ಅದು ಇದು ಮಾಡ್ಕೊಂಡು ಚೆನ್ನಾಗಿ ತಿನ್ನು. ಹಾ, ತಗೊಂಡೋಗು ನನ್ ಕೆಜಿನ ಬದ್ನೆಕಾಯಿ ಟಮಾಟೆ ಹಣ್ಣು ಎಲ್ಲ ತಂದೇವ್ ರಂಗಕೈ, ಅವಳಿಗೂ ವ್ಯಾಪಾರ ಆಗುತ್ತೆ. ಏ ಜಯಮ್ಮ, ನಿನಗ್ ಬೇಕಂದ್ರೆ ತಾಕ, ಸುಮ್ಮನೆ ಯಾಕೆ ಎಲ್ಲಾರ್ನೂ ತರಕಾರಿ ತಾಬರ್ರಿ ಹಣ್ಣು ತಾಬರ್ರಿ ಅಂತ ಕರಿತೀಯಳು? ಹ, ಯಾತನ ಬರ್ಲಿ ಹೇಳು, ಬಾರ್ಗುಂಡ ಜಯ ತಾಕ ಬಾ. ಏನ್ ಕುಡಿತೀಯ ಏನ್ ಕುಡಿತೀಯ ನಾನು ನೋಡ್ತಲೇ ಇದ್ದೀನಿ. ಅಯ್ಯಯ್ಯ, ಯಾತನ ಬಟ್ಟೆ ಬರಕಿಲ್ಲ, ಬಾ ತಾಕ ಬಾ. ಸಾಯ್ಬೇಕಾರೆ ಏನ್ ಓದ್ಕೊಂಡ್ ಹೋಗಲ್ಲ ಅಂತೀಯ, ತರಕಾರಿ ಬಂದ್ರು ಹಂಗೆ ಅಂತೀಯ. ಹಾ, ನಮಗ್ ಬೇಕಾದ್ರೆ ನಾವೆಲ್ಲ ತಾಂತೀವಿ, ಬಾಯಿ ಮುಚ್ಕೊಂಡು ನಿನಗ್ ಬೇಕಂದ್ರೆ ತಾಂಡು ಸುಮ್ಮನೆ ಹೋಗತ್ ಕಲ್ತ್ಕ. ಮನೆಗೇನು ಕೆಲ್ಸ ಇಲ್ವೇ ನಿನಗೆ? ಹಾ, ಅಯ್ಯೋ, ಇದ್ಯಾಕೆ ತಾಯಿ ಹಿಂಗಾಡ್ತೀಯ ಗುಂಡಜ್ಜಿ ನೀನು? ಏನೋ ತಾಕಂತೀಯ ಅಂತ ಹೇಳಿ ನಮ್ಮ. ತಿರ್ಗಾ ಮುಂದಕ್ಕೆ ಹೋದ್ಮೇಲೆ ಹೋದ್ರು ನಾನ್ ತಾಬೇಕಾಗಿತ್ತು ಅಂತ ಅಂತೀಯಲ್ಲ, ಅದಕ್ಕೆ ಕರ್ದಿದ್ದು ತಕ ಬಾರಮ್ಮ ಅಂತಾನೆ. ಹಾ ಗುಂಡಜ್ಜಿ, ಇವತ್ತಿದ್ದರು ನಾಳೆ ಕಿರ್ತೀವೋ ಇಲ್ವೋ ಯಾರಿಗ್ ಗೊತ್ತು. ಅದಕ್ಕೇನೆ ಒಳ್ಳೊಳ್ಳೆದ ಮಾಡ್ಕೊಂಡು ತಿನ್ಬೇಕು, ಇರತಕನ ಚೆನ್ನಾಗಿರ್ಬೇಕು ಅಂತ ಹೇಳಿ ನಮ್ಮ. ನೀನ್ ಹಂಗೇನೆ. ಹಾ, ಹೆಂಗಾಡ್ತೀಯ ಹಂಗೇನೆ. ಇವಳು ಒಬ್ಳೆ ಬುದ್ಧಿವಂತಲು ನೋಡು ನಮ್ಮೂರಾಗಿ, ಎಲ್ಲರಿಗೂ ಹೇಳ್ತಾಳೆ ಅದನ್ ತಿನ್ಬೇಕು ಇದನ್ ತಿನ್ಬೇಕು ಅಂತ ಹೇಳಿ. ಹಾ, ಇವಳು ಯಾತು ತಾಮಂಗಿಲ್ಲ, ಯಾಕನ ತಕಂತೀನಿ ಅಂತಂದ್ರೆ ಏ ಇಲ್ಲ, ನಮ್ಮನೆ ಮಸ್ತಾಗೈತಿ, ನಮ್ಮ ಹುಡುಗ ತರುತ್ತಿ, ನಮ್ಮ ಎಪ್ ತರುತ್ತಿ ಅಂತ ಹೇಳ್ತಾಳೆ. ಹಾ, ಬರೀ ಬ್ಯಾರೆಯವ್ರಿಗೆ ಹೇಳೋದೇ ಆತು, ಇವಳೆಂದು ತಾಂಡಿದ್ದೆ ನಾನು ನೋಡ್ಲಿಲ್ಲಮ್ಮ, ಬರೀ ಹೇಳೋದೇ ಆತು, ನಿಂಗಮ್ಮ ತಾಬಾರೆ, ಲಸ್ಮಕ್ಕ ತಾಬಾರೆ, ಅದ್ ಬಂದೈತಿ ಇದು ಬಂದೈತಿ ಅಂತಾನ. ಗುಂಡಜ್ಜಿ, ನಿನಗ್ ಬೇಕೇನ್ ಗುಂಡಜ್ಜಿ? ಬದ್ನೆಕಾಯಿ ಟಮಾಟೆ ಹಣ್ಣು ಕೊತ್ತಂಬರಿ ಸೊಪ್ಪು ಐತಿ, ನಾನು ಮುಂದಕ್ಕೆ ಹೋಗ್ತೀನಿ. ಈ ಜಯಮ್ಮ ಇಲ್ಲೇ ನಿಲ್ಲಿಸ್ಕೊಂಡ್ಲು, ಅವ್ರು ತಾಂತಾರೆ ಇವ್ರು ತಾಂತಾರೆ ಅಂತಾನ, ಅವಳು ಮಾತ್ರ ತಾಂಬ್ಲಿಲ್ಲ. ಏ ಬ್ಯಾಡ ಕಣೆ ರಂಗಮ್ಮ, ಬೇಕು ಅಂದ್ರೆ ತಾಂತೀನಿ ಹೇಳು, ನೆನ್ನೆ ತಾಂಡಿದ್ನಲ್ಲ ಐದವ ಅವೇನೆ ಇನ್ನನ. ಹಾ, ಹಂಗು ಬೇಕು ಅಂದ್ರೆ ಮಂತಕ್ಕೆ ಬತ್ತೀನಿ ಹೇಳು. ಸುಮ್ಮನೆ ತಾಂಡಿಕೊಂಡ್ರೆ ಬಿಸಿಲಿಗೂ ಅದಕ್ಕೂ ಒಂಥರ ಬಾರ್ದಂಗ ಆಗ್ತವೆ. ಹಾ, ಅದಕ್ಕೇನೆ ಏನು ಬೇಡ ನಮ್ಗೆ, ಹೋಗು ಸುಮ್ಮನೆ. ಅವಳ ಮಾತು ಕಟ್ಕೊಂಡು ನೀನ್ ಯಾಕೆ ಇಲ್ಲಿ ನಿಂತಿದ್ಯ ವ್ಯಾಪಾರ ಮಾಡ್ಕೊಂಡು? ನಿನಗಿನ್ನ ಏನ್ ಕೆಲಸ ಇದಾವ ಏನು, ಹೋಗು ಸುಮ್ಮನೆ. ನಾನು ಈ ಜಯಮ್ಮ ಮಾತು ಕಟ್ಕೊಂಡು ಈಟತ್ತು ಇಲ್ಲೇ ನಿಂತ್ಕೊಂಡೆ, ಮುಂದಕ್ಕೆ ಹೋಗಿದ್ರೆ ಈಟತ್ತಿಗೆ ನನ್ನ ತರಕಾರಿನೇ ಮುಗಿಯೋ ಅನ್ಸುತ್ತೆ.
ಹೋಗು ಹೋಗು ಕೂಕ್ಕೊಂಡಂಗೆ. ಹಾ, ತಾಂತಾರ ಅಲ್ಲಿ ಮುಂದಿನ ಆ ಭಾಗ್ಯಮ್ಮ, ಬಾನು ಅವ್ರ ಮಂತಕ್ಕೆಲ್ಲ ಹೋಗು. ಹಾ, ಸುಮ್ಮನೆ ನೀನು ದಾರೆಗೆ ಕೂಕ್ಕೊಂಡ್ ರಪ ರಪ ಹೋಗ್ಬೇಡ, ಒಂದ್ ಸಣ್ಣ ಹೊತ್ತು ನಿಂತ್ಕೋಬೇಕು. ಹಾ, ಬತ್ತಾರೆ ಒಳಗಿಂದ ಹೊರಕ್ಕೆ. ಅಯ್ಯೋ ತಾಯಿ, ತರಕಾರಿ ದಿನಾನ ವ್ಯಾಪಾರ ಮಾಡೋಳ್ಗೆ ಗೊತ್ತಿರಲ್ವೇ ಹೆಂಗ್ ಕೂಗ್ಬೇಕು, ಎಲ್ಲಿ ನಿಂತ್ಕೋಬೇಕು, ಯಾರ್ ತಾಂತಾರೆ ಯಾರ್ ಬಿಡ್ತಾರೆ ಎಂಬುದು ನನಗೇನ್ ಗೊತ್ತಿಲ್ಲ ಅನ್ಕೊಂಡಿದ್ಯಾ? ನಿಂತಾಗ ಹೇಳಿಸ್ಕೊಂಡು ನಾನ್ ತರಕಾರಿ ಮಾರೋದ್ ಕಲಿಬೇಕಿ? ಸುಮ್ಮನೆ ಹೋಗಿ ಜಯಮ್ಮ, ಏನ್ ಮಾತಾಡ್ತೀಯ ಹಂಗೇನೆ ನೀನಂತೂನು? ಏನೋ ನೀನೊಬ್ಳೆ ಬುದ್ಧಿವಂತ್ಲು ಈ ಊರಾಗೆ ಅಮ್ಮಂಗೆ. ಏ ಜಯಮ್ಮ, ನಿನಗೆ ಯಾಕೆ ಬೇಕು? ಬೇಕಂದ್ರೆ ಅವರೆಲ್ಲ ತಾಂತಾರೆ. ಸುಮ್ಮನೆ ಎಲ್ಲಾರನ್ನು ಕರೆದು ಯಾಕೆ ಬೈಸ್ಕೆಂತೀಯ ನೀನು? ಬೇಕಂದ್ರೆ ಅವರೇ ತಾಂತಾರೆ ತರಕಾರಿ ಬೇಕು ಅಂದ್ರೆ. ಹಾ, ಹಂಗು ಇಲ್ಲ ಅಂತಂದ್ರೆ ಮಂತಕ್ಕೆ ಹೋಗ್ ತತ್ತಾರೆ, ಇಲ್ಲಾಂದ್ರೆ ಎಲ್ಲಾನ ಟೌನ್ಗೆ ಹೋಗ್ ತತ್ತಾರೆ. ನೀನ್ ಯಾಕೆ ಸುಮ್ಮನೆ ಕರಿತೀಯ? ಅದನ್ ತಾ ಬರ್ರಿ, ಇದನ್ ತಾ ಬರ್ರಿ ಅಂತ ಹೇಳಿ ಬೈಸ್ಕೆಮಕ್ಕೆ? ಸುಮ್ಮನೆ ಹೋಗು, ನಿನ್ಗೇನು ಮಾಡಕ್ ಕೆಲ್ಸ ಇಲ್ವೇನಮ್ಮ? ಸೊಸೆ ಬಂದೇಳೆ ಎಲ್ಲ ಮಾಡಿಕ್ತಾಳೆ, ಉಮ್ತೀಯ? ಬರೇನೆ ಹಿಂಗೆ ಅವ್ರಿಗೆ ಇವ್ರಿಗೆ ಅದು ಇದು ಅಂತ ಹೇಳಿ ಹೇಳ್ಕೊಂಡು ಓಡಾಡ್ತೀಯ ಊರ್ ತುಂಬಾನ. ಹಾ, ಕೆಲ್ಸ ಇದ್ದಿದ್ರೆ ನೀನ್ ಹಿಂಗ್ ಮಾತಾಡ್ತಿರ್ಲಿಲ್ಲ. ಏನು ಸಾರ್ ಮಾಡಕ್ಕೆ ಅದಿಲ್ಲ ಇದಿಲ್ಲ ಅಂತನ ಹೇಳ್ತಿರ್ತಾರಲ್ಲ ಹೆಂಗಸ್ರು, ಅದಕ್ಕೆ ತರಕಾರಿ ಬಂದಾಗ ತರಕಾರಿ ತಾಂಬ್ಲಿ ಅಂತ ಕರಿತೀನಮ್ಮ. ಒಳಗಿರ್ತಾರೆ, ಅವ್ರಿಗೆ ಕೇಳಿಸುತ್ತೋ ಇಲ್ವೋ ಅಂತ. ಹಾ, ಅದಕ್ಕೆ ಸಿಟ್ ಮಾಡ್ಕೊಂಡ್ರೆ ನಾನು ಇನ್ನೇನ್ ಮಾಡೋಣ ಬಿಡು, ಈ ಪಟ್ ಕರಿಯಲ್ಲ ಯಾರನ್ನ. ಹಾ, ಹೆಂಗನ ಮಾಡ್ಕೇಳ್ರಿ. ಓಹೋ, ಇವಳು ಯಾರು ಕರಿ ಅಂತ ಹೇಳ್ತಾರ? ಬೇಕಂದ್ರೆ ಅವರೇ ಬತ್ತಾರೆ, ತರಕಾರಿಯರು ಈ ಟೈಮಿಗೆ ಬತ್ತಾರೆ ಅಂತ ನಂಗೆ ಗೊತ್ತಿರುತ್ತೆ ನಮಗೂನು. ನಾವು ಬೇಕು ಅಂದ್ರೆ ಹೊರಗೆ ಬಂದು ನಿಂತ್ಕೊಂಡಿರ್ತೀವಿ. ಇವಳು ಹೇಳಿದ್ರೆ ಏನೋ ಬಂದು ತಾಮದು ತರಕಾರಿನ. ಹೆಂಗ್ ಹೇಳ್ತಾಳ? ಒಂದ್ ದಿವಸನೂ ಇವಳು ತಾಂಡಿದ್ದೇ ನೋಡ್ಲಿಲ್ಲ. ತಾಂತೀಯೇನೆ ಜಯಮ್ಮ ಯಾತನ ಅಂತಂದ್ರೆ, ಏ ಇಲ್ಲ, ನಮ್ಮ ಹುಡುಗ ತರುತ್ತೆ, ನಮ್ಮ ಅಯ್ಯಪ್ಪ ತರುತ್ತೆ, ನಮ್ಗೆ ಆತಕ್ಕೆ ಅವೆಲ್ಲ ನಂಬ್ತಾಳೆ. ಹಾ, ಬರೀ ಎಲ್ಲಾರ್ಗು ಹೇಳ್ತಾಳೆ, ಅದನ್ ತಿನ್ಬೇಕು, ಇದನ್ ತಿನ್ಬೇಕು, ಹಂಗಿರ್ಬೇಕು ಹಿಂಗಿರ್ಬೇಕು ಅಂತಾನೆ. ಅವಳಿಗೆ ಇನ್ನೇನ್ ಮಾಡಕ್ ಕೆಲ್ಸ ಐತೆ ನಿಂಗಮ್ಮ? ಹಾ, ಸೊಸಿ ಬಂದೇವಳೆ ಎಲ್ಲ ಮಾಡ್ಕೆಂತಾಳೆ. ಹಾ, ಇವಳು ಏನು ಅಡ್ಗೆ ಮಾಡೋದಿಲ್ಲ, ಬಟ್ಟೆ ಒಗೆಯೋದಿಲ್ಲ, ಮುಸ್ರೆ ತೊಳೆಯೋದಿಲ್ಲ, ಬರೀ ವಾರಗುಳ್ದೊಂದಿಟ ಕಸ ಗುಡ್ಸಿ ನೀರ್ ಹಾಕದೆ ಯಾವಾಗ್ಲೂನು ಎದ್ದಾಗ ಬೈನಾಗನ. ಹಾ, ಅದ್ ಬಿಟ್ಟು ಇನ್ನೇನೈತೆ ಹೇಳು? ಮನೆ ಮನೆ ಅಲಿಯಕ್ ಹೋಗೋದು. ಅವ್ರ ಮಂತಾಗ ಏನ್ ಮಾಡ್ತಾರೆ, ಇವ್ರ ಮಂತಾಗ ಏನ್ ಮಾಡ್ತಾರೆ, ಏನ್ ಸಾರ್ ಮಾಡ್ಯಾವ್ರೆ, ಏನ್ ತಿಂಡಿ ಮಾಡ್ಯಾರೆ ಅಂತ ಕೇಳ್ಕೊಂಡು ಓಡಾಡೋದೇ ಆಗುತ್ತೆ ಇವಳು ಕೇರ್ ಕೇರಿನ. ಹಾ. <laughs> ಹ್ಞೂ ಕಣ್ ಗುಂಡಕ್ಕ, ಅದೇನೋ ಸರಿನೇ ಮತ್ತೀಗ. ಸೊಸಿ ಬಂದಿರೋದಕ್ಕೆ ಎಲ್ಲ ಮಾಡ್ಕೆಂತಾಳೆ, ಅವಳು ಬೈಕೆಂತಾಳೆ, ಯಾಕೆ ಆತು ಮಾಡಲ್ಲ ನಮ್ಮ ಅತ್ತಿ, ಬರೇ ಅಲ್ಲಿ ಇವ್ರ ಮಂತಕ ಅವ್ರ ಮಂತಕ ಕಂಡರ್ ಮಂತಕ ಹೋಗಿ ಕುಕ್ಕಂತಾಳೆ ಅಂತಾನ. ಹಾ, ಅವ್ನ ಮಗನೂ ಅಷ್ಟೇನೆ ಬೈತಿರ್ತಾನೆ ಇದನ್ನ, ಮಂತಾಗಿರಕ್ಕಾಗಲ್ಲ, ಎಲ್ಲೆಲ್ಗ ಹೋಗಿ ಸುತ್ತಾಡ್ಕೊಂಡು ಹೋಗ್ತೀಯ ಅಂತಾನ. ಹಾ, ಏ ನಾನು ಎಲ್ಗೂ ಹೋಗಲ್ಲಪ್ಪ, ಇಲ್ಲೇ ಇರ್ತೀನಿ ಅಂತ ಹೇಳ್ತಾಳೆ ಮಗ ಇದ್ದಾಗ. ಇಲ್ದೇ ಇದ್ದಾಗ ಮನ್ ಮನೆ ಸುತ್ತರಿತಾಳೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಜಯಮ್ಮ ಹೆಂಗ್ ಎಲ್ಲಾರ್ಗೂ ಬುದ್ಧಿ ಹೇಳ್ತಾಳೆ ಅಂತಾನ. ಅದನ್ ತಿನ್ಬೇಕು, ಇದನ್ ತಿನ್ಬೇಕು, ಹಂಗಿರ್ಬೇಕು ಹಿಂಗಿರ್ಬೇಕು ಅಂತಾನ. ಹಾ, ಇವಳು ಮಾತ್ರ ಯಾತು ತಾಮಲ್ಲ, ಇದ್ದಾರ್ಗೆ ಹೇಳ್ತಾಳೆ. ಹಾ, ಇಂಥವ್ರು ನಿಮ್ಮೂರಾಗೆ ಇದಾರ ಹೆಂಗಸರು? ಹಂಗಿದ್ರೆ ಕಮೆಂಟ್ ಮೂಲಕ ನಮ್ಗೆ ತಿಳಿಸ್ರಿ. ಹಾಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.